ರಾಜ್, ಪಾಪ ಹೆಸರು ಚೆನ್ನಾಗಿದೆ ಅಲ್ವಾ ಅದ್ವಿಕ್ ಅನ್ನೋದು?
ಹ್ಞೂ, ಚೆನ್ನಾಗಿದೆ.
ನಂಗಂತೂ ಪಾಪ ನೋಡಿ ತುಂಬ ಖುಷಿ ಆಯಿತು.
ಅಕ್ಕನ ಪಾಪನ ನೋಡ್ಕೊಂಡು ಖುಷಿ ಪಡೋ ಬದಲು ನಮಗೆ ಪಾಪ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ.
ಏನೋ ಆ ಕಡೆ ತಿರ್ಕೊಂಡು ಹೇಳ್ತಿದ್ಯಾ?
ಹಾಂ, ಏನಿಲ್ಲ ಏನಿಲ್ಲ.
ನನಗೆ ಕೇಳಿಸ್ತು. ಮೊದಲು ಲೈಫಲ್ಲಿ ಸೆಟ್ಲ್ ಆಗೋಣ, ಆಮೇಲೆ ಮಕ್ಕಳು ಮಾಡ್ಕೊಂಡ್ರಾಯ್ತು. ಇವಾಗ ಏನು ಅರ್ಜೆಂಟು? ಇವಾಗ ತಾನೇ ಎಲ್ಲ ಒಂದೊಂದಾಗಿ ಸುಧಾರಿಸ್ತಿದೆ. ಒಂದು ಒಳ್ಳೆ ಲೈಫ್ ಕಟ್ಕೊಂಡು ಆಮೇಲೆ ಮಕ್ಳ ಬಗ್ಗೆ ಯೋಚನೆ ಮಾಡಿದ್ರಾಯ್ತು.
ಹ್ಞೂ, ಆಯಿತು ಬಿಡಮ್ಮ, ನಾನು ಅಂಗಡಿ ತೆಗಿಬೇಕು, ಹೊರಡ್ತೀನಿ.
ಅಯ್ಯೋ, ಏನು ಗೊತ್ತೇನೋ ಬೇಜಾರು, ಎಂಥ ದಡ್ಡಿ ನಾನು. ಅಲ್ಲ, ಯಾವ್ಯಾವ್ದೋ ವಿಡಿಯೋ ಮಾಡಾಕ್ತೀನಿ ಯೂಟ್ಯೂಬ್ಗೆ. ಪಾಪ ನಾಮಕರಣಕ್ಕೆ ಹೋಗಿದ್ದೀವಿ. ಅಯ್ಯೋ ದಡ್ಡಿ ನಾನು, ವಿಡಿಯೋ ಮಾಡ್ಕೋಬೇಕು ತಾನೇ.
ಹೌದು ಬಿಡು, ದಡ್ಡಿ ಅಲ್ಲದೆ ಇನ್ನೇನು. ಬೇಡದಿರೋದೆಲ್ಲ ವಿಡಿಯೋ ಮಾಡ್ಕೊಂಡು ನಿಂತ್ಕೋತೀಯ ಅಂತ ವಿಡಿಯೋ ಮಾಡಲ್ಲ ನೀನು.
ಹಂಗೂ ಒಂದ್ಸಲ ಅನಿಸ್ತು ಕಣೋ, ಮಾಡ್ಕೊಳ್ಳೋಣ ಎಲ್ಲನೂ ವ್ಲಾಗ್ ಥರ ಅಂತ. ಅಷ್ಟು ಜನ ಎಲ್ಲ ಇದ್ರಲ್ಲ, ತುಂಬ ಜನ ಇದ್ದಾರಲ್ಲ, ಹೆಂಗೆ ಮಾಡೋದು? ಒಂಥರ ಕಂಫರ್ಟಬಲ್ ಇರಲಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ.
ನೀನು ಈ ಥರ ಅಂದ್ಕೊಂಡ್ರೆ ವಿಡಿಯೋ ಮಾಡೋಕ್ಕಾಗುತ್ತಾ, ಯೂಟ್ಯೂಬರ್ ಆಗೋಕ್ಕಾಗುತ್ತಾ ಹೇಳು?
ಆದರೂ ಒಂಥರ ಅನಿಸ್ತು ಕಣೋ.
ಏನೊಂಥರ? ಅಷ್ಟು ಒಳ್ಳೆ ಕಂಟೆಂಟ್ ಆಗ್ತಿತ್ತು, ನೀನು ನೋಡಿದ್ರೆ ಮಿಸ್ ಮಾಡ್ಕೊಂಡೆ.
ಹೋಗ್ಲಿ ಬಿಡು, ನನಗೂ ಇವಾಗ ಅನ್ನಿಸ್ತಿದೆ ಎಲ್ಲನೂ ಶೂಟ್ ಮಾಡ್ಕೋಬೇಕಿತ್ತು ಅಂತ. ಸ್ವಲ್ಪ ಸ್ವಲ್ಪನಾದ್ರೂ ಮಾಡ್ಕೋಬೇಕಿತ್ತು. ಇವಾಗ ಚೆನ್ನಾಗಿ ಎಡಿಟ್ ಮಾಡ್ಕೊಂಡು ಹಾಕ್ಬೋದಿತ್ತಲ್ವಾ?
ನಿನ್ನಂಥ ದಡ್ಡಿ ಯಾರೂ ಇಲ್ಲ ಬಿಡು.
ಇವಾಗ ಬೇಜಾರಾಗ್ತಿದೆ ಕಣೋ ಅಂತ ಒಳ್ಳೆ ವೀಡಿಯೋನ ಬಿಟ್ಬಿಟ್ನಲ್ಲ ಅಂತ.
ಈಗ ಅನ್ಕೊಂಡು ಏನು ಪ್ರಯೋಜನ? ನಾನು ಅಂಗಡಿ ತೆಗೆಯಕ್ಕೆ ಹೋಗ್ತೀನಿ, ಅದೇನು ಮಾಡು, ಸಂಜೆ ಮೇಲೆ ಬಂದ್ಬಿಡು.
ಆಯಿತು ಬಿಡು.
ಯಾವುದೋ ಫೋನ್ ಬರ್ತಿದೆ ನೋಡು.
ಹಲೋ ಹಲೋ ರಾಣಿ, ನಾನು ನಿಧಿ. ಓ ಹಾಯ್ ನಿಧಿ, ಹೇಗಿದ್ಯಾ? ಇವಾಗ ನೆನಪಾದ್ನ ನಾನು? ಯಾಕೆ ಫೋನ್ ಸ್ವಿಚ್ ಆಫ್ ಆಗಿತ್ತಲ್ಲ? ಅಯ್ಯೋ, ಸಿಮ್ ಚೇಂಜ್ ಮಾಡ್ಬಿಟ್ಟೆ ರಾಣಿ. ನಾನು ಕಾಲ್ ಮಾಡಿದ್ದೀನಿ ನಿಂಗೆ ಸುಮಾರು ಸಲ ಈ ನಂಬರಿಂದ, ನೀನು ರಿಸೀವೇ ಮಾಡಿಲ್ಲ. ಹೌದಾ, ಹೊಸ ನಂಬರ್ ಅಲ್ವಾ? ಅಷ್ಟಾಗಿ ನಾನು ರಿಸೀವ್ ಮಾಡೋಕೆ ಹೋಗಲ್ಲ. ಅನ್ನೋ ನಂಬರು ರಿಸೀವ್ ಮಾಡೋದು ಕಮ್ಮಿ. ನಾನು ಒಂದು ಮೆಸೇಜ್ ಮಾಡಬೇಕಿತ್ತಲ್ವಾ? ಹೋಗ್ಲಿ ಬಿಡು. ಇದೇನಾ ಹೊಸ ನಂಬರು? ಹಾಂ ಹೌದು. ಹೇಗಿದ್ಯಾ? ಹಾಂ, ನಾನು ತುಂಬ ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಾ? ಹಾಂ ಚೆನ್ನಾಗಿದ್ದೀನಿ. ಭೂಮಿ ಆಗಿದ್ದಾಳೆ? ಅವಳಿಗೂ ಕಾಲ್ ಮಾಡಿಲ್ಲ ನಾನು. ನಂಗೆ ತುಂಬ ಇಷ್ಟ ಆಗಿದ್ದು ಬೆಸ್ಟ್ ಫ್ರೆಂಡ್ಸ್ ಅಂದರೆ ನೀವಿಬ್ಬರೇ. ನಿಮ್ಮನ್ನು ನಾನು ಯಾವತ್ತೂ ಮರೆಯಲ್ಲ. ನೀವಂದರೆ ತುಂಬ ಇಷ್ಟ, ನಾನು ತುಂಬ ಮಿಸ್ ಮಾಡ್ಕೊಂಡೆ. ಅವಳ ಫೋನು ಯಾಕೋ ಹೋಗ್ತಿಲ್ಲ, ನಿನ್ನ ನಂಬರು ಇಲ್ಲ. ನೀನಾಗ ನೀನೇ ಕಾಲ್ ಮಾಡಗಂಟ ಕಾಯ್ತಾ ಇದ್ದೆ. ಹೋಗ್ಲಿ. ಭೂಮಿ ಹೇಗಿದ್ದಾಳೆ? ನಿಧಿ, ಯಾಕೇನಾಯ್ತು? ಯಾಕೆ ಅಳ್ತಿದ್ಯಾ? ರಾಣಿ, ಏನಂತ ಹೇಳಿ ರಾಣಿ? ಯಾಕೆ ನಿಧಿ ಏನಾಯ್ತು ಅಳ್ತಿದ್ಯಾ? ಭೂಮಿ ಹೆಂಗಿದ್ದಾಳೆ ಅಂತ ಕೇಳಿದ್ರೆ ಯಾಕೆ ಅಳ್ತಿದ್ಯಾ? ಅವಳಿಗೇನಾದ್ರೂ ಹುಷಾರಿಲ್ವಾ? ಹೆಂಗಿದ್ದಾಳೆ? ಇನ್ನೆಲ್ಲಿ ಭೂಮಿ, ಇನ್ನೆಲ್ಲಿ ರಾಣಿ ಭೂಮಿ? ಭೂಮಿ ಇಲ್ಲ. ನಿಧಿ, ಏನಂಗಂದ್ರೆ? ಭೂಮಿ ನಮ್ಮನ್ನೆಲ್ಲ ಬಿಟ್ಟು ಶಾಶ್ವತವಾಗಿ ಹೊಂಟೋದ್ಲು ರಾಣಿ, ಹೊಂಟೋದ್ಲು. ನಿಧಿ, ಏನ್ ಹೇಳ್ತಿದ್ಯಾ? ಏನಾಯ್ತು ಭೂಮಿಗೆ? ಶಾಶ್ವತವಾಗಿಲ್ಲ ಅಂತಿದ್ಯಾ? ಹೌದು ರಾಣಿ, ಹೌದು. ಭೂಮಿ ನಮ್ಮನ್ನೆಲ್ಲ ಬಿಟ್ಬಿಟ್ಟು ದೂರ ಹೊರಟೋದ್ಲು, ವಾಪಸ್ ಬರ್ದೇ ಇರುವಂತ ಜಾಗಕ್ಕೆ ಹೊರಟೋದ್ಲು. ಅಯ್ಯೋ.
ಏನ್ ಹೇಳ್ತಿದ್ಯಾ ನಿಧಿ? ಅಯ್ಯೋ, ಯಾಕೆ, ಏನಾಯ್ತು ಅವಳಿಗೆ? ಏನಂತ ಹೇಳಿ? ಯಾವಾಗಾಯ್ತು ನಿಧಿ? ನನ್ಗೇನು ಹೇಳಲೇ ಇಲ್ಲ. ಯಾವಾಗ ಈ ರೀತಿ ಆಯ್ತು? ನನ್ಗೆ ಯಾಕೆ ಹೇಳಲಿಲ್ಲ? ಅವಳು ತೀರ್ಕೊಂಡು ಒಂದು ವಾರ ಆಯ್ತು ರಾಣಿ. ಅವಳು ತೀರ್ಕೊಂಡ ದಿನ ನಿನ್ಗೆ ವಿಷಯ ಹೇಳೋಣ ಅಂತ, ಕೊನೆ ಸಲ ಅವಳ ಮುಖನಾದ್ರೂ ನೋಡ್ಕೊಳ್ಳಿ ಅಂತ ನಿನಗೆ ತುಂಬಾ ಸಲ ಫೋನ್ ಟ್ರೈ ಮಾಡಿದೆ, ನೀನು ರಿಸೀವ್ ಮಾಡಲಿಲ್ಲ. ಅಯ್ಯೋ, ನಾನು ನೋಡ್ಲಿಲ್ಲ ನಿಧಿ. ಯಾವ್ದೋ ಅನ್ಕೊಂಡು ಸುಮ್ಮನೆ ಅದೇ ಸೈಲೆಂಟ್ ಆಗಿತ್ತೋ ಏನೋ ಗೊತ್ತಿಲ್ಲ. ಛೇ, ಎಂತ ಕೆಲಸ ಮಾಡಿದೆ, ಕೊನೆಗಾಲದಲ್ಲಿ ಅವಳ ಮುಖನೂ ನೋಡ್ಲಿಲ್ವಲ್ಲ. ನಾನು ತುಂಬಾ ಸಲ ಬೆಳಿಗ್ಗೆ ಸಂಜೆ ಗಂಟನೂ ಕಾಲ್ ಮಾಡಿದೆ, ಅಯ್ಯೋ ರಿಸೀವ್ ಆಗಿಲ್ಲ. ನಿಧಿ, ಏನಾಯ್ತು ಅವಳಿಗೆ? ಇದ್ದಕ್ಕಿದ್ದಂಗೆ ಸತ್ತೋದ್ಲು ಅಂದ್ರೆ ಏನರ್ಥ? ಏನಾಗಿತ್ತು ಅವಳಿಗೆ? ಏನಂತ ಹೇಳಿ ರಾಣಿ, ಏನಂತ ಹೇಳಿ?
ರಾಣಿ, ಏನಾಯ್ತು? ಯಾರು ತೀರೋದ್ರು?
ರಾಜ್ ನನ್ನ ಫ್ರೆಂಡು ಭೂಮಿ ತೀರೋದ್ಲಂತೆ. ಅವಳ ಮುಖನೂ ನೋಡಿಲ್ಲ ನಾನು. ಅಯ್ಯೋ ನಿಧಿ, ಏನಾಯ್ತು? ಯಾಕೆ ಹೆಂಗಾಯ್ತಿದೆಲ್ಲ? ಅದೇ ದಿಲೀಪ್ ಅಂತ ಒಂದು ಹುಡುಗ ಇದ್ನಲ್ಲ, ಫ್ರೆಂಡು ಫ್ರೆಂಡು ಅಂತ. ಹಾ, ಆ ಪಾಪಿ ಭೂಮಿ ಪ್ರಪೋಸ್ ಮಾಡಿದ. ಭೂಮಿ ಬರೀ ಫ್ರೆಂಡ್ ಅಲ್ವಾ, ನಾನು ಇನ್ನೊಂದು ಹುಡುಗನ್ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ಲು ಅವನ ಹತ್ರ. ಆದ್ರೆ ಅವನು ಭೂಮಿ ನನ್ನ ಲವ್ ಮಾಡ್ತಿದ್ದಾಳೆ ಅಂತ ತುಂಬಾ ಖರ್ಚು ಮಾಡಿದ್ದಾನೆ, ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ದಾನೆ. ಇವಳುವೆ ಫ್ರೆಂಡ್ ಅಲ್ವಾ, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾನೆ ಅಂತ ಚೆನ್ನಾಗಿ ಸುತ್ತಾಡಿದ್ದಾರೆ. ಕೊನೆಗೊಂದಿನ ಭೂಮಿ ಪ್ರಪೋಸ್ ಮಾಡ್ದ ದಿಲೀಪ್, ಅವಳು ರಿಜೆಕ್ಟ್ ಮಾಡಿದ್ಲು. ಸ್ವಲ್ಪ ದಿನ ಸುಮ್ಮನೆ ಇದ್ದ. ಒಂದಿನ ಅಜಯ್ ಮತ್ತೆ ಭೂಮಿ ಇಬ್ರು ಒಟ್ಟಿಗೆ ಇರೋದನ್ನ ನೋಡಿ ಅವರಿಬ್ರು ಲವರ್ಸ್ ಅಂತ ಗೊತ್ತಾಗಿ ಅಜಯ್ ಕೂಡ ನನ್ಗೇನು ಹೇಳಿಲ್ವಲ್ಲ ಅಂತ ಭೂಮಿನ್ ಬಿಟ್ಟೋದ. ಇಬ್ರು ಬಿಟ್ಟೋದ್ರು. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಆ ದಿಲೀಪ್ ಭೂಮಿಗೆ ಒಂದಿನ ಚಾಕು ಚುಚ್ಚಿ ಸಾಯಿಸ್ಬಿಟ್ಟಿದ್ದಾನೆ. ಅಯ್ಯೋ, ಏನ್ ಹೇಳ್ತಿದ್ಯಾಕ? ಆ ಪಾಪಿ ಯಾಕಂಗ್ ಮಾಡ್ದ? ಗೊತ್ತಿಲ್ಲ ಗೊತ್ತಿಲ್ಲ ರಾಣಿ, ನನ್ನ ಲವ್ ಮಾಡ್ಲಿಲ್ಲ, ಇನ್ನೊಂದು ಹುಡ್ಗನ್ ಲವ್ ಮಾಡ್ತಿದ್ದಾಳೆ, ಇನ್ನೊಂದು ಹುಡ್ಗನ್ ಲವ್ ಮಾಡ್ತಿದ್ರು, ನನ್ನ ಜೊತೆ ಓಡಾಡ್ತಿದ್ದಾಳೆ ಅಂತ ನನ್ನ ಲವ್ ರಿಜೆಕ್ಟ್ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು ಈ ರೀತಿ ಮಾಡಿದ್ದಾನೆ. ಪಾಪ ಭೂಮಿ ಎಷ್ಟು ಚೆನ್ನಾಗಿದ್ಲು, ನಗ್ನಗ್ತಾ ನಮ್ಮೆಲ್ರ ಜೊತೆ ನಗ್ನಗ್ತಾ ಅಷ್ಟು ಚೆನ್ನಾಗಿದ್ಲು, ಅಷ್ಟು ಖುಷಿಯಾಗಿದ್ಲು. ಆ ಪಾಪಿ ಅವಳ ನಗುನೇ ಕಿತ್ಕೊಂಡ್ಬಿಟ್ಟ, ಅವಳ ಜೀವನೇ ಕಿತ್ಕೊಂಡ್ಬಿಟ್ಟ. ಅಯ್ಯೋ ದೇವ್ರೆ, ಏನ್ ಹಿಂಗೆಲ್ಲ ಆಗೋಯ್ತು? ಇದೆಲ್ಲ ಹೆಂಗಾಯ್ತು? ನೀನ್ ಅವಳ ಜೊತೆ ಇರ್ಲಿಲ್ವಾ ಅವಾಗ? ಇಲ್ಲ, ನಮ್ಮನೇಲೆ ಇಟ್ಕೊಂಡಿದ್ದೆ ಸ್ವಲ್ಪ ದಿನ, ಆಮೇಲೆ ಅವ್ರ ಮನೆಗೆ ಹೋಗ್ತೀನಂತ ಹೋಗ್ತಿದ್ಲು. ಅವಾಗ ಹಿಂಗ್ ನಡೆದಿರೋದು. ನಾನು ನಿಂಗೆ ಎಷ್ಟು ಫೋನ್ ಮಾಡಿದೆ, ನಿನ್ ಫೋನ್ಗೆ ಸಿಗ್ಲಿಲ್ಲ. ಪಾಪ ಪಾಪ ರಾಣಿ, ಅವರಮ್ಮನ್ ನೋಡಕ್ಕಾಗ್ತಿಲ್ಲ, ಅವರಪ್ಪನೂ ಇಲ್ಲ. ಅವರಮ್ಮ ಅವಳ ಎಷ್ಟು ಚೆನ್ನಾಗಿ ಸಾಕಿದ್ರು, ಪಾಪ ಅವರಮ್ಮನ್ ಗೋಳಾಟ ನೋಡಕ್ಕಾಗ್ತಿಲ್ಲ. ಛೇ, ಕೊನೆ ಸಲ ಅವಳ ಮುಖನೂ ನೋಡಕ್ಕಾಗಿಲ್ವಲ್ಲ. ಪಾಪ ಅವರಮ್ಮ ಹೆಂಗೆ ಅಂತ ನನಗೂ ಗೊತ್ತು. ಭೂಮಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ರು, ಈಗ ಅವರೊಬ್ಬರೇ ಹೆಂಗಿದಾರೋ ಏನೋ. ನಾನು ಬರ್ತೀನಿ, ಅವ್ರ ಅಮ್ಮನ ಹತ್ರ ಮಾತಾಡ್ಬೇಕು, ಅವ್ರಿಗೆ ಸಮಾಧಾನ ಮಾಡಬೇಕು ಅಂತ ಅನ್ನಿಸ್ತಿದ್ದೆ ನಿಧಿ. ಬರ್ತೀನಿ. ಹೌದಾ, ಪರವಾಗಿಲ್ಲ ಬಿಡು. ಇಷ್ಟು ದೂರ ಯಾಕೆ ಬರ್ತೀಯ? ಇಲ್ಲ, ಅವ್ರ ಅಮ್ಮನ ಜೊತೆ ಮಾತಾಡಬೇಕು, ನಿನ್ನ ನೋಡ್ಬೇಕನ್ಸ್ತಿದೆ ನಿಧಿ, ನಾನು ಬರ್ತೀನಿ. ಸರಿ ಆಯ್ತು, ಹುಷಾರಾಗ್ ಬಾ.
ಆಯ್ತು, ಅಳ್ಬೇಡ, ಸಮಾಧಾನ ಮಾಡ್ಕೊ. ಇನ್ನೇನ್ ಮಾಡೋಕ್ಕಾಗುತ್ತೆ, ಅವಳ ಆಯುಸೆ ಇಷ್ಟು ಅನ್ಸುತ್ತೆ. ಸಮಾಧಾನ ಮಾಡ್ಕೊ ನಿಧಿ. ಆಯ್ತು, ನನ್ಗೂ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ. ಬಾ ನಮ್ಮ ಮನೆಗೆ, ಭೂಮಿ ಮನೆಗೆ ಹೋಗಿ ಅವ್ರ ಅಮ್ಮಂಗೆ ಸಮಾಧಾನ ಮಾಡ್ಬಿಟ್ಟು ಬರೋಣ. ಸರಿ ಆಯ್ತು, ಬರ್ತೀನಿ. ಭೂಮಿ, ಯಾಕೆ ಹಿಂಗಾಗೋಯ್ತು ಭೂಮಿ ನಿನ್ಗೆ?
ಸಮಾಧಾನ ಮಾಡ್ಕೊ ರಾಣಿ, ಸಮಾಧಾನ ಮಾಡ್ಕೊ.
ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ರಾಜ್, ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ಪಾಪ ಭೂಮಿ, ನಾವು ಬೆಂಗಳೂರಿಗೆ ಹೋಗಿದ್ದಾಗ ಅವಳೇ ನನಗೆ ಮೊದಲು ಮಾತಾಡ್ಸಿದ್ದು. ಭೂಮಿ ಮತ್ತೆ ನಿಧಿ ಅವರೇ ನಂಗೆ ಬೆಸ್ಟ್ ಫ್ರೆಂಡ್ ಆಗಿದ್ದು. ಎಷ್ಟು ಇಷ್ಟಪಡ್ತಿದ್ಲು ಗೊತ್ತಾ ನನ್ನ.
ಛೇ ಪಾಪ, ಕೊಲೆ ಗಿಲೆ ಅಂತೆಲ್ಲ ಅಂತಿದ್ರಿ, ಕೊಲೆ ಆಗಿರೋದಾ? ಯಾರು ಕೊಲೆ ಮಾಡಿರೋದು?
ಯಾರು ಅಲ್ಲ ರಾಜ್, ಅವಳ ಫ್ರೆಂಡೇ. ಫ್ರೆಂಡು ಫ್ರೆಂಡು ಅಂತ ಒಂದು ದೊಡ್ಡ ಶ್ರೀಮಂತ ಹುಡ್ಗನ ಜೊತೆ ಓಡಾಡ್ತಿದ್ಲು. ಇವಳು ಫ್ರೆಂಡ್ ಅಂತ ಅನ್ಕೊಂಡಿದ್ಲು. ಆದ್ರೆ ಅವನು ನನ್ನ ಲವ್ ಮಾಡ್ತಿದ್ದಾಳೆ ಭೂಮಿ ಅನ್ಕೊಂಡು ಪ್ರಪೋಸ್ ಮಾಡ್ದ, ಅವಳು ರಿಜೆಕ್ಟ್ ಮಾಡ್ದ ಅಂತ ಆ ಪಾಪಿ ಅವಳೇ ಸಾಯಿಸ್ಬಿಟ್ಟಿದ್ದಾನೆ. ಎಷ್ಟು ಒಳ್ಳೆಯವಳು ಗೊತ್ತಾ ಅವಳು.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಕೊನೆ ಸಲ ಅವಳ ಮುಖ ನೋಡಕ್ಕೂ ನಂಗೆ ಸಿಗ್ಲಿಲ್ಲ. ಛೇ, ನಿಧಿ ಅಷ್ಟೊಂದು ಫೋನ್ ಮಾಡಿದ್ರು ನಾನು ರಿಸೀವೇ ಮಾಡಿಲ್ಲ, ಅವಳ ಮುಖನೂ ನೋಡ್ಲಿಲ್ವಲ್ಲ.
ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ.
ರಾಜ್, ಪಾಪ ರಾಜ್, ಅವರಮ್ಮ ಎಷ್ಟು ಒಳ್ಳೆಯವರು, ಅವಳನ್ನ ಎಷ್ಟು ಇಷ್ಟಪಡ್ತಿದ್ರು, ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು ಗೊತ್ತಾ. ಅವ್ರ ಅಪ್ಪನೂ ಇಲ್ಲ, ಯಾರೂ ಇಲ್ಲ. ಅವ್ರ ಅಮ್ಮಂಗೆ ಹೆಂಗೆ ಆಗಿರ್ಬೇಡ, ಅವ್ರು ನೆನ್ಸ್ಕೊಂಡ್ರೆ ತುಂಬ ಸಂಕಟ ಆಗ್ತಿದೆ. ಪ್ಲೀಸ್ ರಾಜ್, ಅವ್ರ ಅಮ್ಮನ ಮಾತಾಡ್ಸ್ಕೊಂಬರೋಣ ಪ್ಲೀಸ್ ಕಣೋ, ಬಾ ಹೋಗಿ ಬರೋಣ.
ಇವಾಗ್ಲಾ?
ಹೌದು ಕಣೋ, ಪ್ಲೀಸ್. ಪರವಾಗಿಲ್ಲ, ನೀನು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ ಹೋಗಿ ಬರ್ತೀನಿ. ಅವಳ ಮುಖನೂ ಸಿಗ್ಲಿಲ್ಲ, ಅವ್ರ ಅಮ್ಮನ ಜೊತೆನಾದ್ರೂ ಮಾತಾಡಬೇಕು ಅಂತ ಅನ್ನಿಸ್ತಿದೆ. ನಿಧಿನೂ ನೋಡಬೇಕು, ಅವಳ ಜೊತೆನೂ ತುಂಬ ಮಾತಾಡಬೇಕು. ಪರವಾಗಿಲ್ಲ, ನೀನು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೊಬ್ಳೆ ಹೋಗಿ ಬರ್ತೀನಿ ಕಣೋ.
ಬೇಡ ಬೇಡ, ಒಬ್ಳೆ ಯಾಕೆ ಹೋಗ್ತೀಯಾ? ನಾನು ಬರ್ತೀನಿ ಬಿಡು, ಬಾ ಹೋಗೋಣ ಆಯಿತು.
ಪರವಾಗಿಲ್ಲ, ನೀನು ಅಂಗಡಿ ನೋಡ್ಕೋಬೇಕಲ್ವಾ? ನಾಮಕರಣ ಅಂತ ರಜಾ ಹಾಕಿದ್ಯಾ, ಮತ್ತೆ ಈಗ ಯಾಕೆ ಬಾಗ್ಲಾಗ್ತೀಯ? ನಾನು ಹೋಗಿ ಬರ್ತೀನಿ ಬಿಡು.
ಪರವಾಗಿಲ್ಲ ಬಿಡು, ಅವ್ವನ್ಗೆ ಹೇಳ್ತೀನಿ, ಅವ್ವ ನೋಡ್ಕೋತಾಳೆ. ಅಷ್ಟು ದೂರ ನೀನು ಒಬ್ಳೆ ಹೋಗೋಕ್ಕಾಗದಾ? ನಾನು ಬರ್ತೀನಿ ಬಾ, ನಾನು ಒಬ್ಬಳನ್ನೇ ಕಳ್ಸೋಕ್ಕಾಗುತ್ತಾ?
ಸರಿ ಕಣೋ, ಆಯಿತು. ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.